ರಾಸಾಯನಿಕ ಗೊಬ್ಬರ ಯೂರಿಯಾ ಎರಚಿ ತಂಬಾಕು ಶಶಿಗಳನ್ನು ನಾಶಪಡಿಸಿದ ಕಿಡಿಗೇಡಿಗಳು. ತಂಬಾಕು ಸಸಿಗಳ ಪಟದ ಮೇಲೆ ಯೂರಿಯಾ ರಾಸಾಯನಿಕ ಗೊಬ್ಬರ ಹಾಕಿ ನಾಶಪಡಿಸಿರುವ ಘಟನೆಯೊಂದು ಹನಗೋಡು ಹೋಬಳಿ ಬಿಆರ್ ಕಾವಲು ಮೂರನೇ ಕಾಲೋನಿ ಗ್ರಾಮದಲ್ಲಿ ನಡೆದಿದೆ. ಬಿಆರ್ ಕಾವಲು ಗ್ರಾಮದ ನಿವಾಸಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಕಾಳೇಗೌಡರವರಿಗೆ ನಾಟಿಗೆ ಬಂದಿದ್ದ ತಂಬಾಕು ಸಸಿಗಳನ್ನು ಕಳೆದುಕೊಂಡು ಕಂಗಾಲಾದ ರೈತರಾಗಿದ್ದಾರೆ. ನಿನ್ನೆ ಸಾಯಂಕಾಲ ತಂಬಾಕು ಸಸಿಯ ಪಟಗಳಿಗೆ ನೀರನ್ನು ಸಿಂಪಡಿಸಿ ಮನೆಗೆ ತೆರಳಿದ ರೈತ ಕಾಳೇಗೌಡರವರು ಬೆಳಗ್ಗೆ ತಮ್ಮ ಜಮೀನಿಗೆ ಬಂದು ನೋಡಿದಾಗ ಕಿಡಿಗೇಡಿಗಳ ಈ ಕೃತ್ಯ ಕಂಡು ಕಂಗಾಲಾಗಿದ್ದಾರೆ. ಇಂದು ಬೆಳಗ್ಗೆ ತಂಬಾಕು ಸಸಿಗಳನ್ನು ಹದಗೊಳಿಸುವಿಕೆಗಾಗಿ ಟ್ರೇ ಮಾಡಲು ಸಿದ್ಧತೆ ನಡೆಸಿ ಸಸಿಗಳನ್ನು ಪಟದಿಂದ ಕಿತ್ತು ತರಲು ಜಮೀನಿಗೆ ಹೋದಾಗ ಈ ಕೃತ್ಯ ಕಂಡುಬಂದಿದೆ. ಸುಮಾರು ಏಳರಿಂದ ಎಂಟು ತಂಬಾಕು ಸಸಿಯ ಪಟಗಳ ಮೇಲೆ ಯೂರಿಯಾ ಎರಚಿದ್ದು ಅಂದಾಜು ಎರಡು ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ತಿಳಿಯಲಾಗಿದೆ. Bureau report Ramesh, Kannada Janashree news, Hunsur.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.